ಒಂಬತ್ತು ಗ್ರಾಮದ ರೈತರಿಂದ ಸರ್ಕಾರಕ್ಕೆ ಎಚ್ಚರಿಕೆ, ನ್ಯಾಯ ಸಿಗುವವರೆಗೂ ಧರಣಿ, ಕೈಬಿಡುವ ಮಾತೇ ಇಲ್ಲ. ರೈತ ಮುಖಂಡ ಬಿಸ್ನಪ್ಪ ಸಿಂಗ್. ರೈತರಿಗೆ ಸರ್ಕಾರ ನ್ಯಾಯ ಒದಗಿಸಲು ನಿಚ್ಚಣಕಿ ಪಂಚಾಕ್ಷರಿ ಸ್ವಾಮೀಜಿ ಆಗ್ರಹ. ಅಹೋರಾತ್ರಿ ಧರಣಿ ಆರಂಭಗೊಂಡಿದ್ದು, ಬೆಳಗಾವಿ ಜಿಲ್ಲೆ ಚೆನ್ನಮ್ಮನ ಕಿತ್ತೂರಿನ ಕುಲವಳ್ಳಿ ಒಂಬತ್ತು ಹಳ್ಳಿಯ ರೈತರ ಪ್ರತಿಭಟನೆ. ಅಹೋರಾತ್ರಿ ಧರಣಿ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಕಾಡು ಪ್ರಾಣಿಗಳ ಹಾವಳಿ ಮಧ್ಯೆ ಕೂಡ ನೂರಾರು ವರ್ಷಗಳಿಂದ ಭೂಮಿ ಉಳುಮೆ ಮಾಡುತ್ತಾ ಬಂದಿರುವ ಕುಲವಳ್ಳಿ ವ್ಯಾಪ್ತಿಯ ಒಂಬತ್ತು ಹಳ್ಳಿಗಳ ರೈತರಿಗೆ ಸರ್ಕಾರವು ನ್ಯಾಯ ಒದಗಿಸಬೇಕು. ಪಹಣಿಯಲ್ಲಿ ರೈತರ ಹೆಸರು ದಾಖಲಿಸುವ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ರೈತರೆಲ್ಲರೂ ವಿಷ ಸೇವಿಸಿ ಜೀವತ್ಯಾಗ ಮಾಡಬೇಕಾಗುತ್ತದೆ ಎಂದು ನಿಚ್ಚಣಕಿ ಮಡಿವಾಳೇಶ್ವರ ಮಠದ ಶ್ರೀ ಪಂಚಾಕ್ಷರಿ ಸ್ವಾಮೀಜಿ ಎಚ್ಚರಿಸಿದ್ದಾರೆ. ಪಟ್ಟಣದ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ಸಹಯೋಗದಲ್ಲಿ ಕುಲವಳ್ಳಿ ವ್ಯಾಪ್ತಿಯ ಒಂಬತ್ತು ಹಳ್ಳಿಗಳ ರೈತರು ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಸೋಮವಾರ ಆರಂಭಿಸಿರುವ ಅಹೋರಾತ್ರಿ ಧರಣಿಯಲ್ಲಿ ಮಾತನಾಡಿದರು. ಇನ್ನು ಇದು ಹಿರಿಯರು ಸಂಪಾದಿಸಿದ ಜಮೀನಲ್ಲ, ಇದು ಇನಾಮ್ ಕೊಟ್ಟ ಜಮೀನಾಗಿದ್ದು ಭೂಮಿ ಮೇಲೆ ಎಲ್ಲರೂ ಬದುಕಬೇಕು. ಅದಕ್ಕಾಗಿ ಖೋದಾನಪುರ ಇನಾಮದಾರರಾಗಲಿ ಸರ್ಕಾರವಾಗಲಿ ನೂರಾರು ವರ್ಷ ಉಳುಮೆ ಮಾಡುತ್ತಾ ಬಂದಿರುವ ರೈತರ ಬಗ್ಗೆ ಕೂಡ ಯೋಚನೆ ಮಾಡಬೇಕು ಎಂದು ಆಗ್ರಹಿಸಿದರು. ಕಿತ್ತೂರು ತಹಸೀಲ್ದಾರ್ ಕಚೇರಿ ಎದುರು ಆರಂಭಿಸಿರುವ ಅಹೋರಾತ್ರಿ ಧರಣಿಯಲ್ಲಿ ನಿಚ್ಚಣಕಿ ಮಡಿವಾಳೇಶ್ವರ ಮಠದ ಶ್ರೀ ಪಂಚಾಕ್ಷರಿ ಸ್ವಾಮೀಜಿ ಮಾತನಾಡಿದರು. ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರಾದ ಎಂಎಫ್ ಜಗಾತಿ ಮಾತನಾಡಿ, ಕುಲವಳ್ಳಿ ಭಾಗದ ರೈತರು ನೂರಾರು ವರ್ಷಗಳಿಂದ ಭೂಮಿ ಉಳುಮೆ ಮಾಡುತ್ತಾ ಜೀವನ ನಡೆಸುತ್ತಿದ್ದು, ಹಕ್ಕಿಗಾಗಿ ಹೋರಾಟಗಳು ನಡೆದರೂ ನ್ಯಾಯ ಸಿಕ್ಕಿಲ್ಲ. ಅದರಿಂದ ನ್ಯಾಯ ಸಿಗುವವರೆಗೂ ಹೋರಾಟ ನಿರಂತರ ಎಂದರು. ಸಂಘದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಭೀಷ್ಣಪ್ಪ ಶಿಂದೆ ಮಾತನಾಡಿ, ರೈತರ ಹೋರಾಟಕ್ಕೆ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ರೈತರಿಗೆ ಹಕ್ಕುಪತ್ರ ವಿತರಿಸದೆ ಮೋಸ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಪೊಲೀಸರನ್ನ ಬಳಸಿಕೊಂಡು ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ನ್ಯಾಯಾಲಯಕ್ಕೂ ಮೋಸ ಮಾಡಿದ್ದಾರೆ. ಅವರನ್ನ ತಕ್ಷಣ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದರು.
ವಿಚಾರಲೆ ಬೋಗಸ್ವಾಗಿ ಹೋರಾಟ ಮಾಡತ್ತಿಲ್ಲ, ಡಾಕ್ಯುಮೆಂಟ್ ಸಮೇತ ಹೋರಾಟ ಮಾಡತ್ತೇವೆ.
ಇನ್ನು ಅಪೇಶ್ ದಳವಾಯಿ ಮಾತನಾಡಿದರು. ಮಹಂತೇಶ್ ಎಮ್ಮಿ, ಜಿಎಸ್ ಹಿರೇಮಠ್, ವಿಜಯಕುಮಾರ್ ಶಿಂದೆ, ಮಡಿವಾಳಪ್ಪ ವರ್ಗನ್ನವರ್, ಅರ್ಜುನ್ ಮಡಿವಾಳರ್, ನಾಗಪ್ಪ ಅಸಲನವರ್, ದಶರಥ ಮಡಿವಾಳರ್ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು.
ನಿನಗೇನ್ರ ಇಲ್ಲೇ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನುವಂತ ವಿಚಾರ ಇದ್ರ ಯಾವ ಅಧಿಕಾರಿ ಅದಾರಿಲ್ಲ ಮಾತಾಡೋರು, ಅವರು ಆ ಡಾಕ್ಯುಮೆಂಟ್ ಅನ್ನ ಸಬ್ಮಿಟ್ ಮಾಡಬೇಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು.
Bureau report, M K News, Kittur.
ನಮಗೇನು ಸುಳ್ಳು ಬೋಗಸ ನಮಗೇನು ಮಾತನ್ನ ಹೇಳ್ತಾ ಇದ್ದೀರಾ, ಅದನ್ನ ನೀನೇ ತಿಳ್ಕೊಂಡು ಕಾಸು ಇಲ್ಲಿ.
ಹತ್ತು ನೂರಾರು ಕೋಟಿ ಸಾವಿರ ಕೋಟಿ ದುಡ್ಡು ಬಂದ್ರೆ ಏನೋ ಒಂದು ದುಡ್ಡ ತಿಂತಾನೇನೋ. ದುಡ್ಡು ತಿನ್ನಕ್ಕಾಗೋದಿಲ್ಲ ಇವತ್ತು. ಸಾಕು ಬದುಕಕ್ಕೆ ಏಟ್ ಬೇಕು ಇವತ್ತು. ಮುಂಜಾನೆ ಟಿಫನ್ ಚಹಾ, ಮಧ್ಯಾಹ್ನ ಊಟ, ಸಾಯಂಕಾಲ ಒಂದು ನಾಲ್ಕು ಗಂಟೆ ಸುಮಾರು ಒಂದು ಚಹಾ.
ಕುಲವಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂಬತ್ತು ಹಳ್ಳಿಯ ರೈತರು ಈ ಒಂದು ಪ್ರತಿಭಟನೆಯನ್ನು ನಿನ್ನೆಯ ದಿವಸದಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಕಾರಣ ಇಷ್ಟೇ, ಏನು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ನಾವು ಸಾಗುವಳಿ ಮಾಡುತ್ತಾ ಏನು ರಾಯಣ್ಣನ ಜಮೀನಿನಲ್ಲಿ ನಾವು ಉಳುಮೆ ಮಾಡ್ತಾ ಇದ್ದೀವಿ. ಆ ಜಮೀನನ್ನು ಕಿತ್ಕೋಬೇಕಂತೇಳಿ ಇವತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಮಿಲಾಪಿಯಾಗಿ ಒಂದು ಭ್ರಷ್ಟ ಅಧಿಕಾರಿನ ಅಂತ ಹೇಳ್ಬೋದು ನಾವು. ಈ ಕಿತ್ತೂರು ತಹಸೀಲ್ದಾರ್ನ ಹಿಡ್ಕೊಂಡು ಇದು ಜಿಲ್ಲಾ ಆಡಳಿತವರೆಗೂ ಕೂಡ ಹುನ್ನಾರವನ್ನು ನಡೆಸಿದ್ದಾರೆ. ನಾವಿಷ್ಟೇ ಹೇಳೋದು, ಖುದ್ದಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳನೇ ಸಾಲಿನಲ್ಲಿ ನಾವು ಎಷ್ಟು ಜನ ರೈತರದೇವಿ, ಸಾಗುವಳಿ ಎಷ್ಟೆಷ್ಟು ಜಮೀನು ಮಾಡತ್ತೀವಿ ಅನ್ನೋದು ಸರ್ವೆ ಮುಖಾಂತರ ಖುದ್ದಾಗಿ ಸರ್ಕಾರನ ಕಾಗೋಡು ತಿಮ್ಮಪ್ಪ ಅವರ ಸಚಿವರಿದ್ದ ಸಂದರ್ಭದಲ್ಲಿ ಜಮೀನಿಗೆ ಖುದ್ದಾಗಿ ಅವರು ಭೇಟಿ ನೀಡಿ ಆ ಒಂದು ಪಿ ಟಿ ಶೀಟನ್ನು ತಯಾರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಪಿ ಟಿ ಶೀಟ್ನ ಪ್ರಕಾರ ಈಗ ನಾವು ಒಂಬತ್ತು ಹಳ್ಳಿ ಜನ ಕೇಳ್ಕೋದಿಷ್ಟ ಹಳ್ಳಿ ಜನ ಕೇಳ್ಕೋದಿಷ್ಟ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಏನು ತಮ್ಮ ಸರ್ಕಾರ ಅಧಿಕಾರ ಅವಧಿಯಲ್ಲಿ ಮಾಡಿಕೊಟ್ಟಂಥ P T sheet column number ಒಂಬತ್ತು ಮತ್ತು ಹನ್ನೆರಡರಲ್ಲಿ ಕಬ್ಜಾದಾರರ ಕಾಲಮ್ದಲ್ಲಿ, ಸ್ವಾಧೀನದಾರ ಕಾಲಮ್ದಲ್ಲಿ ನಾವು ಏನು ಇರಬೇಕಾಗಿದೆ ಆ ಪ್ರಕಾರ ಮೊದಲ ಆ ಕಬ್ಜಾಗಾರ ಕಾಲಮ್ದಲ್ಲಿ ನಮ್ಮ ಹೆಸರನ್ನ ಸೇರ್ಪಡೆ ಆಗುವವರೆಗೂ ಈ ಒಂದು ತಹಸೀಲ್ದಾರ ಕಿತ್ತೂರವರ ಕಚೇರಿಯನ್ನು ಬಿಟ್ಟು ನಾವು ಬೇರೆ ಕಡೆ ಈ ರೈತರು ಎಲ್ಲೂ ಹೋಗೋದಿಲ್ಲ. ಮತ್ತು ಈಗ ನಮ್ಮ ರೈತ ಸಂಘಟನೆ ಎಲ್ಲ ಒಂದು ಸಂಘಟನೆಗಳು ನಮ್ಗೆ ಏನು ಸಾಥವನ್ನು ಕೊಟ್ಟಿದ್ದವರ ಅವರು ಕೂಡ ತಾಲೂಕಾ ಕಚೇರಿ ಮತ್ತು A C office, D C office ಎಲ್ಲ ಕಡೆ ಒಂದು ನಮ್ಮ ರೈತ ಮುಖಂಡರುಗಳು ಒಂದು.
ಯಾವ ಕ್ರಮನೂ ಕೈಗೊಳ್ಳಿಲ್ಲ. ಆಮೇಲೆ ಇವರು ಜಮೀನು ಇನಾಮ್ಕಿ ಕೊಟ್ಟಂಥ ಜಮೀನು ಈಗೇನು ಕೊದಾನ್ಪುರ್ ಇನಾಮದಾರ್ ಅವರಿಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಕೆಂಪು ಫಿರಂಗಿಗಳನ್ನ ದೇಶ ಬಿಟ್ಟು ತೊಲಗಿಸುವ ಸಂಬಂಧ ದೇಶದ ಭದ್ರತೆ ಮತ್ತು ದೇಶದ ಎಲ್ಲ ಒಂದು ಭದ್ರತೆ ಮತ್ತು ಸಮೃದ್ಧಿಗಾಗಿ ವೀರರಾಣಿ ಚೆನ್ನಮ್ಮನ ಬಲಗೈ ಬಂಟಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಏನೋ ಹೋರಾಟ ಮಾಡಿ ದೇಶದ ಪ್ರಜೆಗಳ ಮತ್ತು ದೇಶದೊಂದು ಒಂದು ಸುತ್ತೋಲೆ ಭದ್ರತೆಗಾಗಿ ಏನು ಮಾಡಿದ್ಲ ಅಂಥವ್ರನ್ನ ಹಿಡಿದು ಕೊಟ್ರೆ ನಿಮಗೆ ಜಮೀನು ಕೊಡ್ತಾವಂತೇಳಿ ಆಗಿನ ಇನಾಮ್ಕಿ ಏನೋ ಇತ್ತದ, ಆ ಜಮೀನು ಹನ್ನೊಂದು ಸಾವಿರ ಎಕರೆ ಅದ. ಆದ್ರೆ ಈಗ ನಮ್ಮ ರೈತರು ಇವರು ಬೇರೆ ಬೇರೆ ಬೆಳಗಾವಿ ಜಿಲ್ಲಾದವ್ರನ್ನ ಆ ಕಡೆ ಈ ಕಡೆ ಅವ್ರು ಅದಾರ. ಅಲ್ಲೂ ಅವಾಗ ಮುಳುಗಡೆ ಪ್ರದೇಶ ಆಗಿ ಈ ಕಡೆ ಎದ್ದು ಬಂದವ್ರು ಅದಾರು. ಅವಾಗ ಅವರು ರೊಕ್ಕ ಕೊಟ್ಟಾರ ಅವರಿಗೆ. ಅವಾಗ ಪೇಪರ್ ಏನೂ ಮಾಡ್ಕೊಂಡಿಲ್ಲ, ಅವಾಗ ಪೇಪರ್ದಷ್ಟು ಇದು ಇದ್ದಿದ್ದಿಲ್ಲ.
ಆದ್ರೆ ಇದು ಎಲ್ಲ ಜಿಲ್ಲಾ ಅಧಿಕಾರಿ ಇರ್ಬೋದು, ಇದು ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗಿರ್ಬೋದು, ಆಮೇಲೆ ಇಲ್ಲಿ ಸ್ಥಳೀಯ ಶಾಸಕರಿಗಿರ್ಬೋದು, ಎಲ್ಲರಿಗೂ ಗೊತ್ತೈತಿ ಇದು ವಿಷಯ. ಇವರು ಉಳುಮೆ ಮಾಡೋರು ನಿಜವಾದ ಸಂಗೊಳ್ಳಿ ರಾಯಣ್ಣನ ಮಕ್ಕಳದಾರ. ಇದು ಪಾಪ, ಇದು ಅವ್ರಿಗೆ ಸೇರ್ಬೇಕಾಗಿದ್ದ ಜಮೀನ, ಅವ್ರು ಉಳುಮೆ ಎಷ್ಟು ಸಾಗುವಳಿ ಮಾಡ್ಯಾರ ಅಷ್ಟು ಜಮೀನು ಅನ್ನೋದು ಅವ್ರಿಗೂ ಗೊತ್ತೈತಿ. ಆದ್ರೆ ದೇಶದ್ರೋಹದ ಕೆಲಸ ಮಾಡಿದಂಥ ಇನಾಮದಾರ್ ಬೆನ್ನಿಗೆ ಇವರು ಅಧಿಕಾರಿಗಳು ಮತ್ತು ಸರ್ಕಾರದವರು ಎಲ್ಲರೂ ನಿಲ್ಲಾತಾರಂದ್ರೆ ಇದು ಯಾವ ಹುನ್ನಾರ? ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮಗೆ ಸಂಗೊಳ್ಳಿ ರಾಯಣ್ಣ ಅವ್ರ ಮೇಲೆ ಭಾಳ ಅಭಿಮಾನ ಗೌರವ ಐತಿ. ಯಾಕಂದ್ರೆ ಈ ನೀವು ನಿಮ್ಮಿಂತ್ರನ ಸಂಗೊಳ್ಳಿ ರಾಯಣ್ಣ ದೇಶದೊಳಗೆ ಮತ್ತು ರಾಜ್ಯದೊಳಗೆ ಕಣ್ಣಿಗೆ ಕಾಣಕತ್ತಾನಂದ್ರೆ ನಿಮ್ಮಿಂತ್ರ ಸಿದ್ದರಾಮಯ್ಯ ಸಾಹೇಬ್ರೆ, ತಮ್ಮದೇ ಹದಿಮೂರರಾಗ ಸರ್ಕಾರ ಐತಿ, ತಾವೇ ರೆವಿನ್ಯೂ ಮಿನಿಸ್ಟರ್ ಕಳಿಸಿ ಅಲ್ಲಿ P T sheet Aadhaar ready ಮಾಡಿದಿರಿ. ಇವತ್ತ ತಾವೇ ಅದನ್ನ ಈಗೇನು ಧರಣಿ ಮಾತ್ರ ಏನು ತಕೊಂಗಿಲ್ಲ ನಾವು. ಇದನ್ನ ಇನ್ನು ಮುಂದೆ ಶಂಕರಮನ ಆದ್ಮೇಲೆ ನಾವು ಸ್ಥಳೀಯ ರೈತರು ಒಂಬತ್ತು ರೈತರು ನಾವು ಚರ್ಚೆ ಮಾಡಿ ಜಿಲ್ಲಾ ಅಧಿಕಾರಿ ಆಫೀಸ್ಗೆ ಒಂದು ಟೀಮ, ಬೈಲಹೊಂಗಲ ಎ ಸಿ ಆಫೀಸ್ಗೆ ಒಂದು ಟೀಮ, ಇದನ್ನು ನಾವು ಕಿತ್ತೂರು ಚೆನ್ನಮ್ಮನ ಏನ ನಮ್ಮ ಕ್ರಾಂತಿ ನೆಲ ಐತ್ಲ, ಇದನ್ನ ಕೇಂದ್ರ ಕಚೇರಿ ಮಾಡ್ಕೊಂಡ ನಾವು ಚೈನ್ ಹಣಿತಾವ್, ನಮಗೆ ಗೊತ್ತೈತಿ. ಅಲ್ಲ, ಇಷ್ಟೆಲ್ಲ ಮಾಡಾಕತ್ತೀರಿ, ಅಲ್ಲೇ ಸ್ಕೂಲ್ ಕಟ್ರಿ, ಗ್ರಾಮ ಪಂಚಾಯತಿ ಓಪನ್ ಮಾಡ್ರಿ, ರೇಷನ್ ಕಾರ್ಡ್ ಮಾಡ್ರಿ, ಆಧಾರ್ ಕಾರ್ಡ್ಗಳು ಮಾಡ್ರಿ, ವೋಟಿಂಗ್ ಕಾರ್ಡ್ ಮಾಡ್ರಿ. ಯಾವ ಹುನ್ನಾರ್ಕ ದೇಶದ ಪ್ರಜೆಗಳದವು ನಾವು. ಆ ಸಂಗೊಳ್ಳಿ ರಾಯಣ್ಣನ ಮಕ್ಕಳದವ. ಆ ಈಗೇನಾದ ಬೆವರು ಸುರಿಸದೇ ಇದ್ದಂಥ ಅವಂಗ ಹನ್ನೊಂದು ಸಾವಿರ ಎಕರೆ ಕೆಂಪು ಪಿರಂಗಿಗಳು ಏನು ಕೊಟ್ಟು ಹೋಗಿದಾರಲ್ಲ, ಅವ್ರು ಕೆಂಪು ಪಿರಂಗಿಗಳು ನಾಲಾಯಕರು. ಇವು ಬೆವರು ಸುರಿಸಿದ ಜಗ ಅಲ್ಲ. ಈಗ ನಿಜವಾದ ಸಂಗೊಳ್ಳಿ ರಾಯಣ್ಣನ ಮಕ್ಕಳು ಬಂದಾರ. ದಯವಿಟ್ಟು ಜಿಲ್ಲಾಧಿಕಾರಿ ಇರ್ಬೋದು, ಜಿಲ್ಲಾ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಇರ್ಬೋದು, ನೀವೆಲ್ಲರ ಸರ್ಕಾರ ನಾವು ಆಯ್ಕೆ ಮಾಡಿದ ಸರ್ಕಾರ ಕೈ ಮುಷ್ಟಿ ಒಳಗ ಎಲ್ರ ನಮ್ಮ ರೈತರ ಮೇಲೆ ನೀವು ಏನಾಡುದು ಮತ್ತು ಏನರ ಮಾಡಾಕತ್ರ ಇಡೀ ನಮ್ಮ ರಾಜ್ಯದ ರೈತರು ನಾವು ಸುಮ್ ಕುಂಡ್ರಂಗಿಲ್ಲ. ಇನ್ನು ಮುಂದೆ ಮೊನ್ನೆ ಏನೋ ಒಂದು ಹುನ್ನಾರಿಕ ಪಾಪ ಕಾನೂನು ಈಗಾದರೂ ನಮಗೆ ಗೊತ್ತೈತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದಂತ ತಂದು ಕೊಟ್ಟಂತ ಸಂವಿಧಾನ ಅಡಿಯೊಳಗ ಕಾನೂನು ಅಡಿಯೊಳಗ ನಾವು ರೈತರೆಲ್ಲ ಹೋರಾಟ ಮಾಡ್ತೇವೆ. ಆದ್ರ ಸಂವಿಧಾನ ಮತ್ತು ಕಾನೂನು ಅಡಿಯನ್ನು ಗಾಳಿಗೆ ತೂರವ್ರು ಯಾರ ಇದ್ರ ಅದು ರಾಜಕಾರಣಿಗಳು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ ನಾನು. ಈ ಕ್ಷೇತ್ರದ ಪ್ರತಿಯೊಂದು ಎಮ್ ಎಲ್ ಎಗಳಿಗೆ ಆರಿಸಿ ಹೋದಂಥವ್ರಿಗೆ ಈ ಒಂಬತ್ತು ಹಳ್ಳಿ ರೈತರ ನಾಡಿ ಮಿಡಿತ ಏನು ಅನ್ನೋದು ಗೊತ್ತೈತಿ. ಆದರೂ ಓಟ್ ಕೇಳಕ್ಕಷ್ಟೇ ಬರ್ತಾರೆ ವಿನ ಯಾವ ಆಫೀಸ್ನಾಗೂ ಅವ್ರನ್ನ ಅವ್ರಿಗೆ ಪರವಾಗಿ ಮಾತೆತ್ತದಂಥ ಒಂದು ಶಾಸಕರಾಗಿದ್ದಾರು. ಇನ್ನು ಮುಂದೆ ನಾವು ತಡ್ಕೋ ಮಾತಲ್ಲ. ಯಾಕಂದ್ರೆ ನಮ್ಮ ಕುಟುಂಬ ಎಂಟು ವರ್ಷಗಟ್ಟಲೆ ನಲ್ವತ್ತು ಅಬೋ ಮುಂದೆ ನಾವು ಅಲ್ಲಿ ಉಳುಮೆ ಮಾಡ್ಕೊಂತದವು. ಅಲ್ಲಿಂದ ನಾವು ಎದ್ದು ಬಂದಪ್ಪ ಅಂತಂದ್ರೆ ನಾವು ರೋಡಿಗೆ ಬರುವಂಥ ನಮ್ಮ ಕುಟುಂಬಗಳಾಗ್ತಾವ. ಇದನ್ನ ನಾವು ಕುಟುಂಬ ರೋಡಿಗೆ ಬರುವಂಥ ಕೆಲಸ ನಾವು ಯಾವತ್ತೂ ಮಾಡಂಗಿಲ್ಲ. ಅದನ್ನ ನಾವು ಜಮೀನು ಮಾತ್ರ ರಾಯಣ್ಣನ ಜಮೀನು ಐತಿ, ನಾವು ಬಿಡಂಗಿಲ್ಲ ಅಂತೇಳಿ ಈ ಮಾಧ್ಯಮ ಮೂಲಕ ಹೇಳಕ್ ಇಷ್ಟಪಡ್ತೇನೆ ನಾನು. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರೂಪ.
ಕೊಟ್ಟಿದವರ ಅವರು ಕೂಡ ತಾಲೂಕಾ ಕಚೇರಿ ಮತ್ತು A C office, D C office ಎಲ್ಲ ಕಡೆ ಒಂದು ನಮ್ಮ ರೈತ ಮುಖಂಡರುಗಳು ಒಂದು ದೊಡ್ಡ ಪ್ರಮಾಣದ ಇದು ಅಹೋರಾತ್ರಿ ಮತ್ತು ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಮ್ಮ ಏನು ಉತ್ತಾರಿನಲ್ಲಿ ಹೆಸರು ಏರುವವರೆಗೂ ಕೂಡ ನಾವು ಇಲ್ಲಿಂದ ಈ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಯಾವುದೇ ಕಾರಣಕ್ಕೆ ಹಿಂತಕ್ಕೋದಿಲ್ಲ. ಒಂದು ವೇಳೆ ಇದಕ್ಕೇನು ಪರಿಹಾರ ಕೊಡಲಿಲ್ಲ, ಏನು ಇದಕ್ಕೆ ನಮ್ಮ ನ್ಯಾಯ ಸಿಗಲಿಲ್ಲ ಅನ್ನುವಂಥ ವಿಚಾರ ಏನಾರ ಸರ್ಕಾರ ಇನ್ನು ಮುಂದುವರ್ಸುವಂತ ಇವರೇನು ರೈತರು ಇವ್ರಿಗೆ ದ ಒಂದು ದಬ್ಬಾಳಿಕೆಯ ಮುಖಾಂತರ ಎಬ್ಬಿಸ್ಬೇಕು ಅನ್ನುವಂಥ ಹುನ್ನಾರ ಏನಾರ ರಾಜಕಾರಣಿಗಳದು ಮತ್ತು ಅಧಿಕಾರಿಗಳದು ಇತ್ತಿತ್ತಂದ್ರ, ಅದು ಇದ್ದಿದ್ದ ನಿಜ ಆಗಿತ್ತಂತಂದ್ರ ನಾವು ಸಾಮೂಹಿಕವಾಗಿ ಇದೇ ತಹಸೀಲ್ದಾರ್ ಕಚೇರಿ ಮುಂದೆ ಆತ್ಮಹತ್ಯೆಗಳು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಕೂಡ ಇದೆ ಮತ್ತು ಅದರಲ್ಲಿ ಯಾವ ಸಂಶಯನೂ ಇಲ್ಲ. ಯಾಕಂತಂದ್ರ ಕಾನೂನು ಪ್ರಕಾರ ಎಲ್ಲ ಹೋರಾಟಗಳನ್ನ ಮಾಡಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ನಾವು ಕಲೆಕ್ಟ್ ಮಾಡಿ ಮೇನು ಮೇಲಾಧಿಕಾರಿಗಳನ್ನ ಹಿಡ್ಕೊಂಡು ಕೆಳಗಿನ ಅಧಿಕಾರಿ ವರ್ಗದವರಿಗೂ ಕೂಡ ಎಲ್ಲ ವಿಷಯವನ್ನು ಮುಟ್ಟಿಸರು. ಡಾಕ್ಯುಮೆಂಟ್ ಎಲ್ಲ ಗೋಲ್ಮಾಲ್ ಮಾಡಿ ಭೂ ನ್ಯಾಯ ಮಂಡಳಿ ಕೂಡ ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಒತ್ತಡದಿಂದ ಏನು ಬೈಲಹೊಂಗಲ್ ದ್ಯಾಮಣ್ಣವರು ಎ ಸಿ ಇದ್ದ ಸಂದರ್ಭದಲ್ಲಿ ಏನೋ ಒಂದು ಭೂ ನ್ಯಾಯ ಮಂಡಳಿಯನ್ನ ಕೊಟ್ಟೆ ಸೃಷ್ಟಿಯನ್ನು ಮಾಡಿ ಏನು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗೆ ಏನು ಡಾಕ್ಯುಮೆಂಟನ್ನು ಫೇಕ್ ರೆಡಿ ಮಾಡಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದಂಥ ಭ್ರಷ್ಟ ಅಧಿಕಾರಿಗಳು ಮತ್ತು ಭ್ರಷ್ಟ ರಾಜಕಾರಣಿಗಳು ಇವರೆಲ್ಲರೂ ಕೂಡಿ ಈ ರೈತರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಮಾಡಿದ್ದಾರೆ. ತಕ್ಷಣ ರೈತರ ಪರವಾಗಿದ್ದಂಥ ಸರ್ಕಾರ ಏನಾರ ಮಾನ್ಯ ಮುಖ್ಯಮಂತ್ರಿಗಳಿತ್ತಂತಂದ್ರ ತಕ್ಷಣ ಇಂಥವ್ರ ಮೇಲೆ ಕ್ರಮ ಕೈಗೊಂಡು ಇವ್ರನ್ನ ಜೈಲಿಗಟ್ಟುವಂಥ ಕೆಲಸ ಮಾಡಬೇಕು. ಈಗಾಗಲೇ ಕಂದಾಯ ಸಚಿವರ ಪ್ರಧಾನ ಕಾರ್ಯದರ್ಶಿ ಅವರಿಗೂ ಕೂಡ ಮೊನ್ನೆ ಸಂದರ್ಭದಲ್ಲಿ ಅಧಿವೇಶನದಲ್ಲಿ ಭೇಟಿಯಾಗಿ, ಸರ ನಿಮ್ಮ ನೇತೃತ್ವದಲ್ಲಿ ಇದು ತನಿಖೆಯಿಂದ ಆದ್ರ ಬಹಳ ಜನ ಇದರಲ್ಲಿ ಜೈಲ್ಗೆ ಹೋಗ್ತಾರಂತ ಕೂಡ ನಾವು ಮನವಿಯನ್ನ ಮಾಡಿದ್ದೇವೆ. ಅದೇ ಪ್ರಕಾರ ಸರ್ಕಾರ ಏನಾರ ಈಗ ಗಮನ ಹರಿಸಿ ಏನು ಎರಡು ಸಾವಿರದ ಆರುನೂರು ಕುಟುಂಬ ಇಲ್ಲಿ ಕುಲವಳ್ಳಿ ವ್ಯಾಪ್ತಿಯಲ್ಲಿ ಬದುಕ್ತಾ ಇದ್ದಾವೆ, ಇವ್ರಿಗೇನ ನ್ಯಾಯ ಕೊಡಿಸ್ಬೇಕು. ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿದಂತ ಕಾನೂನನ್ನ ಮತ್ತೆ ಜಾರಿಗೆ ನಮ್ಮ ಕುಲವಳ್ಳಿ ಗುಡ್ಡಕ್ಕ ಸ್ಪಷ್ಟವಾಗಿ ಅದೇ ನಿಜ ಅನ್ನುವಂಥದ್ದನ್ನ ತೋರಿಸ್ಬೇಕು ಸರ್ಕಾರ ಅಂತಂದ್ರ ತಕ್ಷಣ ಈ ಕ್ರಮ ವಹಿಸ್ಬೇಕು. ಮತ್ತು ಈ ಭ್ರಷ್ಟ ಅಧಿಕಾರಿಗಳು ಮಾಡ್ತಕ್ಕಂಥದ್ದು ಏನಂತಂದ್ರ ಬ್ರಿಟಿಷರ ಮಾಡಿದಂಥ ಕಾನೂನುಗಳನ್ನ ನಮ್ಮ ಕುಲವಳ್ಳಿ ಗುಡ್ಡಕ್ಕ ಅಳವಡಿಕೆ ಮಾಡಕ ಅವರು ಪ್ರಯತ್ನಿಸ್ತಾ ಇದ್ದಾರೆ. ಈ ಪ್ರಯತ್ನದಿಂದ ಇವ್ರನ್ನ ಜೇಟ್ ಜೈಲಿಗೆ ಅಟ್ಟುವಂತ ಕೆಲಸವನ್ನು ಮಾಡ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ನಾವೀಗ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಸಂದೇಶವನ್ನ ಕೊಡ್ತಾ ಇದ್ದೇವೆ.
ಇವತ್ತಿನ ದಿವಸ ನಮ್ಮ ದೇಶ ಮತ್ತು ನಮ್ಮ ರಾಜ್ಯದ ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಅದೇ ರೀತಿ ಮಾಧ್ಯಮ ಎಲ್ಲ ವರ್ಗದವ್ರಿಗೆ, ಇವತ್ತು ತಾಲೂಕಿನವ್ರು ಆ ತಾಲೂಕಿನವರು ಬೆಳಗಾವ್ದವ್ರು ಬಂದವರು ತಾಲೂಕಿನವ್ರು ಬಿಟ್ಟಿರಿ, ಇದು ಭೇದ ಭಾವ ಬೇಡ, ಎಲ್ಲ ಮಾಧ್ಯಮದವ್ರು ಒಂದೇ, ಎಲ್ಲ ಚಾನಲ್ ಒಂದೇ ಅವು. ದಯವಿಟ್ಟು ಅವ್ರಿಗೂ ಕೂಡ ಇವತ್ತು ನಾ ಎಲ್ಲ ನಮ್ಮ ರೈತರ ಪರವಾಗಿ ಮಕರ ಸಂಕ್ರಮ ಸ ಶುಭಾಶಯಗಳನ್ನು ತಿಳಿಸ್ತಾನೆ. ನಿನ್ನಿಂತ್ರ ಏನು ನಮ್ಮ ಕಿತ್ತೂರು ತಾಲೂಕದ ಒಂಬತ್ತು ಹಳ್ಳಿ ಗ್ರಾಮದ ಏನು ಕುಳಳ್ಳಿ ಸೈಡ್ ಏನೈತಲ್ಲ, ಆ ರೈತರು ಸತತವಾಗಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದಾರ. ಮತ್ತು ಈಗ ನಿನ್ನಿಂತ್ರ ಇವರು ಧರಣಿ ಕೂತಾರ ಇಲ್ಲಿ. ಉದ್ದೇಶ ಏನಪ್ಪ ಅಂತಂದ್ರೆ, ಹೋದ ಸಲ ನಮ್ಮ ಸರ್ಕಾರನು ನಾವು ಆಯ್ಕೆ ಮಾಡಿದಂಥ ಏನು ಜನಪ್ರತಿನಿಧಿಗಳು ಕ್ಷೇತ್ರದಾಗ ಇರ್ದಾರಲ್ಲ, ಅವ್ರಿಗೆ ಒಂಬತ್ತು ಹಳ್ಳಿ ನಮ್ಮ ರೈತರ ನಾಡಿ ಮಿಡಿತ ಏನೈತೆ ಅನ್ನೋದು, ಅವ್ರ ಬವಣೆ ಏನನ್ನೋದು ಎಲ್ಲರಿಗೂ ಗೊತ್ತೈತಿ. ಆದ್ರೆ ಇದೇ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಹದಿಮೂರದೊಳಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಗವಾಡ ತಿಮ್ಮಪ್ಪ ಅವರು ರೆವಿನ್ಯೂ ಮಿನಿಸ್ಟರ್ ಇದ್ದರು. ಹದಿನಾರು ಹದಿನೇಳರಾಗ ಖುದ್ದಾಗಿ ಅವರ ಬಂದ ಆ ಏನು ಈಗೇನು ಗುಡ್ಡಿದ್ದಂಥ ಅದನ್ನು ಹಡ್ಡಿಕ್ಯಾರ, ಏನು ಏನು ಫಲ ಕೊಡುವಂಥ ಒಂದು ಶ್ರಮ ಏನ ಮಡ್ಡಿಗಳನ್ನ ಹಡ್ಡಿ ತಲೆ ಮೇಲೆ ಮಕ್ಕಳನ್ನ ಕರ್ಕೊಂಡು ಏನು ಸಾಗುವಳಿ ಮಾಡ್ಕ್ಯಾರ, ಉಳುಮೆ ಏನು ಫಲ ತೆಗಿತಾರಲ್ಲ, ಆ ರೈತರದ್ದು ನೋಡ್ಕ್ಯಾರ ಪಿ ಟಿ ಶೀಟ್ ರೆಡಿ ಮಾಡಿ ಪಿ ಟಿ ಶೀಟ್ ಆಧಾರ ಮೇಲೆ ಸ್ವಲ್ಪ ಹೈಕೋರ್ಟ್ನಾಗ ಏನಾಯ್ತಪ್ಪ ಅಂದ್ರೆ ಆ ಹೆಸರು ಸೇರ್ಪಡೆ ಮಾಡ್ರಿ ಅಂತೇಳಿ ತಹಶೀಲ್ದಾರ್ಗೆ ಡೈರೆಕ್ಷನ್ ಆತ. ಆದ್ರೆ ಎ ಸಿ ಮತ್ತು ತಹಶೀಲ್ದಾರ್ಗಳು ಯಾವ ಕ್ರಮನೂ ಕೈಗೊಳ್ಳಿಲ್ಲ.